Friends, welcome back to Sowmya channel. ಎಲ್ಲರೂ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ ಅಂತ ಅನ್ಕೊಳ್ತೀನಿ. ಬನ್ನಿ, ನಾನು ಏನು ತೋರಿಸ್ತಾ ಇದ್ದೀನಿ ಅಂತ ನೀವು ನೋಡ್ತಾ ಇರ್ಬೋದು. ಈಗ ಆಗಲೇ ನಿಮಗೆ ಗೊತ್ತಾಗಿರುತ್ತೆ ಅನ್ಕೊಳ್ತೀನಿ. ಗಿಡ ಅಂತ ಗೊತ್ತಾಗಿದ್ರೆ ನನಗೆ ಕಮೆಂಟ್ ಬಾಕ್ಸಲ್ಲಿ ತಿಳಿಸಿ. ಹಾಗೆ ನನ್ನ ವಿಡಿಯೋಗೊಂದು ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹೊಸಬ್ರು ಯಾರು ನನ್ನ ಚಾನಲ್ನ ನೋಡ್ತಾ ಇದ್ರೆ ಪ್ಲೀಸ್ ಈಗಲೇ ಹೋಗಿ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ನೋಡಿ, ನಾನು ಆಗಲೇ ಹೇಳಿದ್ನಲ್ಲ ನಿಮಗೆ, ಇಲ್ಲಿ ಇದು ಹಸಿರು ಇದ್ರ ಇರೋದು ಹಾಗಲಕಾಯಿ. ಇದು ಕೂಡ ತುಂಬಾ ಚೆನ್ನಾಗಿ ಬಂದಿದೆ. ನೋಡ್ತಾ ಇರ್ಬೋದು ನೀವು ಎಷ್ಟು ಎಷ್ಟು ದೊಡ್ಡದಾಗಿದೆ ಅಂತ. ನೋಡಿ, ಹಾಗೆ ಚಿಕ್ಕ ಚಿಕ್ಕದು ಕೂಡ ಇದೆ ಇನ್ನ ನೀವು ನೋಡ್ತಾ ಇರ್ಬೋದು. ಇಲ್ಲಿ ನೋಡಿ, ಆಕ್ಚುಲಿ ಇದು ನಾನು ಕಸ ಎಲ್ಲ ಅಂದ್ರೆ ತರಕಾರಿ ಕಸಗಳನ್ನೆಲ್ಲ ಇಲ್ಲಿ ಹಾಕಿದಾಗ ತನ್ನಷ್ಟಕ್ಕೆ ಹುಟ್ಟಿಕೊಂಡ ಇದ್ದಿದ್ದು. ಅಂದ್ರೆ ಇದರಲ್ಲಿ ಹಾಗಲಕಾಯಿ ಕೂಡ ಹಾಕಿದ್ದೆ ನಾನು. ಅಂದ್ರೆ ಹಾಗಲಕಾಯಿ ಈಗ ಅಂಗಡಿಯಿಂದ ತಂದ ಹಾಗಲಕಾಯಿದು ಕಸನ ಇಲ್ಲಿ ಹಾಕಿದಾಗ ಇದು ಅದು ತನ್ನಷ್ಟಕ್ಕೆ ಉಟ್ಕೊಂತು. ಅದು ಉಟ್ಕೊಂಡ್ಮೇಲೆ ನಾನು ಅದಕ್ಕೆ ಸ್ವಲ್ಪ ಕೋಲೆಲ್ಲ ಸಪೋರ್ಟ್ ಕೊಟ್ಟು ಚೆನ್ನಾಗೆ ನೀರು ಗೊಬ್ಬರ ಎಲ್ಲ ಹಾಕಿದ್ರಿಂದ ಈ ರೀತಿ ಹಾಗಲಕಾಯಿ ಬಂತು. ನೋಡಿದ್ರಲ್ಲ, ಅಲ್ಲಿ ವೈಟ್ ಕಲರ್ ಹಾಗಲಕಾಯಿ ಇತ್ತು, ಇಲ್ಲಿ ಗ್ರೀನ್ ಕಲರ್ ಹಾಗಲಕಾಯಿ ತುಂಬಾನೇ ಚೆನ್ನಾಗಿ ಬಂದಿದೆ ಹಾಗಲಕಾಯಿ. ಇಲ್ಲೂ ಕೂಡ ನೀವು ನೋಡ್ತಾ ಇರ್ಬೋದು, ಇಲ್ಲಿ ಕಾಣಿಸ್ತಾ ಇದೆ ಅಲ್ಲ. ಹಾಗೆ ಇದಕ್ಕೆ ಪಾಲಿನೇಷನ್ ಎಲ್ಲ ಯಾವ ರೀತಿ ಮಾಡಿದೆ ಅಂತ ನಾನು ನಿಮಗೆ ತೋರಿಸ್ಕೊಡ್ತೀನಿ. ಆ ಹೂವಿಂದ ಹೂವಿನ ಪಾಲಿನೇಷನ್ ಯಾವ ರೀತಿ ಮಾಡೋದು, ಕಾಯಿ ಯಾವಾಗ ಎಷ್ಟು ದೊಡ್ಡದಾಗತ್ತೆ ಅಂತೆಲ್ಲ ನಾನು ನಿಮಗೆ ತೋರಿಸ್ಕೊಡ್ತೀನಿ, ಬನ್ನಿ.
ನೀವು ನೋಡ್ತಾ ಇರ್ಬೋದು, ಇದೇ ಬಿಳಿ ಹಾಗಲಕಾಯಿ. ನೋಡಿ, ಇದು ಕೂಡ ತುಂಬ ಚೆನ್ನಾಗಿ ಬಂದಿದೆ. ನೋಡಿ ಎಷ್ಟು ಚೆನ್ನಾಗಿದೆ ಅಂತ, ತುಂಬಾ ಚೆನ್ನಾಗಿ ಬಂದಿದೆ ಇದು ಕೂಡ. ಇವಾಗ ನೋಡಿ, ಇಲ್ಲಿ ಕಾಣಿಸ್ತಾ ಇದೆಯಲ್ಲ, ಈ ಹೂವು ತಗೋಬೇಕು. ಈ ಹೂವು ತಗೊಂಡ್ಬಿಟ್ಟು ನಾವು ಪಾಲಿನೇಷನ್ ಯಾವ ರೀತಿ ಮಾಡೋದು ಅಂತ ತೋರಿಸ್ತೀನಿ. ಇದರಲ್ಲಿ ಎರಡು ಥರ ಇರುತ್ತೆ. ಒಂದು ಕಾಯಲ್ಲಿ ಬಂದ ಹೂವಾಗೆ ಬರೀ ಖಾಲಿ ಹೂವು ಇರುತ್ತೆ. ಆ ಹೂವನ್ನ ತಗೊಂಡು ಈ ರೀತಿ ಪಾಲಿನೇಷನ್ ಮಾಡಬೇಕು. ಆವಾಗ ಕಾಯಿ ತುಂಬ ಚೆನ್ನಾಗಿ ಬರುತ್ತೆ. ನೋಡಿ, ಇದು ಈ ಥರ ಹೂವು, ಖಾಲಿ ಹೂವು. ಈ ಹೂವು ತಗೊಂಡು ಸಣ್ಣ ಕಾಯಿ ಆಗಿರುತ್ತೆ, ಆ ಕಾಯಿಗೆ ಅದರಲ್ಲಿ ಹೂವು ಇರುತ್ತೆ. ಈ ರೀತಿ ಅದನ್ನು ಪಾಲಿನೇಷನ್ ಮಾಡಬೇಕು. ಆವಾಗ ಕಾಯಿ ಚೆನ್ನಾಗಿ ಬೆಳೆಯುತ್ತೆ, ದೊಡ್ಡದಾಗತ್ತೆ, ತುಂಬ ಚೆನ್ನಾಗಿ ಬರುತ್ತೆ.
ನೋಡಿದ್ರಲ್ಲ, ನನ್ನೊಂದು ಚಿಕ್ಕ ಗಾರ್ಡನಲ್ಲಿ ನಾನು ಬೆಳೆಸಿರೋ ಅಂಥ ಈ ಹಾಗಲಕಾಯಿ ಗಿಡ ಅಂತೂ ತುಂಬಾ ಚೆನ್ನಾಗಿ ಬಂದಿದೆ. ಬೇರೆ ಗಿಡಗಳನ್ನು ಹಾಕಿದ್ದೀನಿ, ಆ ವಿಡಿಯೋಸ್ಗಳನ್ನು ನಾನು ಹಾ ಶೇರ್ ಮಾಡ್ತಾ ಇರ್ತೀನಿ ನಿಮಗೆ, ಖಂಡಿತ ನೋಡಿ ಮಿಸ್ ಮಾಡ್ದಿರಾ. ಹಾಗೆ ನಿಮ್ಮ ಫ್ರೆಂಡ್ಸ್ಗಳಿಗೂ ಕೂಡ ಶೇರ್ ಮಾಡಿ ಅಂತ ಕೇಳ್ಕೊತೀನಿ. ಇದೇ ಥರ ನನ್ನ ಚಾನಲ್ನ ನೋಡ್ತಾ ಇರಿ ಅಂತ ಕೂಡ ಕೇಳ್ಕೊತೀನಿ. ಹೊಸ ಹೊಸ ವೀಡಿಯೋಗಳ ಜೊತೆ ಸಿಗ್ತಾ ಇರ್ತೀನಿ ನಾನು ಕೂಡ. ಏನೇ ಇದ್ದರೂ ಕೂಡ ಕಮೆಂಟ್ ಬಾಕ್ಸಲ್ಲಿ ತಿಳಿಸಿ, ನಾನು ಅದಕ್ಕೆ ರಿಪ್ಲೈ ಮಾಡೇ ಮಾಡ್ತೀನಿ ಖಂಡಿತ. ಏನೇ ಇದ್ದರೂ ಕೂಡ ನೀವು ನನಗೆ ಕಮೆಂಟ್ ಬಾಕ್ಸಲ್ಲಿ ತಿಳಿಸ್ಬೋದು. ಇಷ್ಟೊತ್ತು ನನ್ನ ವೀಡಿಯೋ ನೋಡಿದ್ದಕ್ಕೆ thank you so much. ಇದೇ ಥರ ನನ್ನ ವೀಡಿಯೋ ನೋಡ್ತಾ ಇರಿ ಅಂತ ಕೇಳ್ಕೊತೀನಿ. ನೆಕ್ಸ್ಟ್ ಇನ್ನೊಂದು ವೀಡಿಯೋನಲ್ಲಿ ಸಿಗ್ತೀನಿ. Thank you so much. Bye friends.